ನಾವಿವತ್ತು ಬಂದಿದ್ದೇವೆ DENTHADKA SRI VANADURGA ದೇವಸ್ಥಾನಕ್ಕೆ. ನವರಾತ್ರಿ ಹಬ್ಬ ಬಂತು ಅಂತ ಹೇಳಿದ್ರೆ ಇಲ್ಲಿ ಸಂಭ್ರಮ ಕಳೆಗಟ್ಟಿರುತ್ತೆ.
ಬಹಳಷ್ಟು ಮಂದಿ ಭಕ್ತಾದಿಗಳಿಗೆ ತಾಯಿ ಕೇಳಿದ್ದನ್ನು ಅನುಗ್ರಹಿಸುವ ತಾಯಿ ವನದುರ್ಗೆ.
ಸಂಪೂರ್ಣ ನಮ್ಮ ಜೀವನದ ಒಂದು ದಿಕ್ಕನ್ನು ತೋರಿಸಿದಂಥ ದೇವಿ.
ಬಹಳ ಒಂದು ಕಾರ್ಣಿಕದ ಕ್ಷೇತ್ರ ಹೌದು.
ನಾವು ನೆನೆಸಿಕೊಂಡಂಥ ಕಾರ್ಯಕ್ರಮ ನಮಗೆ ಯಥಾಸ್ಥಿತಿಯಲ್ಲಿ ನಡೆದಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ನಾವಿವತ್ತು ಬಂದಿದ್ದೇವೆ DENTHADKA SRI VANADURGA ದೇವಸ್ಥಾನಕ್ಕೆ. ನವರಾತ್ರಿ ಹಬ್ಬ ಬಂತು ಅಂತ ಹೇಳಿದ್ರೆ ಇಲ್ಲಿ ಸಂಭ್ರಮ ಕಳೆಗಟ್ಟಿರುತ್ತೆ, ನವರಾತ್ರಿ ಸಂಭ್ರಮವೂ ಜೋರಾಗಿರುತ್ತೆ. ಹಾಗಾದ್ರೆ ಇಲ್ಲಿ ಯಾವೆಲ್ಲ ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ ನವರಾತ್ರಿಯ ಪ್ರಯುಕ್ತ, ಜೊತೆಗೆ ಯಾವೆಲ್ಲ ವಿಶೇಷ ಪೂಜೆಗಳು ದೇವಿಗೆ ಸಲ್ಲಿಕೆಯಾಗತ್ತೆ, ಬನ್ನಿ ನೋಡ್ಕೊಂಡು ಬರೋಣ. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಶ್ರೀ ವನದುರ್ಗ ದೇವಸ್ಥಾನದ ಕೋಶಾಧಿಕಾರಿ ಆಗಿರುವಂತಹ ರಾಮಕೃಷ್ಣ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸರ್, ನಮಸ್ತೆ.
ನಮಸ್ತೆ.
ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ನವರಾತ್ರಿ ಹಬ್ಬದಂದು ವಿಶೇಷವಾಗಿ ಇಲ್ಲಿ ಸಂಭ್ರಮ ಜೋರಾಗಿರುತ್ತೆ. ಸೊ ಇಲ್ಲಿ ವಿಶೇಷವಾಗಿ ಯಾವೆಲ್ಲ ರೀತಿಯ ಪೂಜೆಗಳನ್ನ ಮಾಡಲಾಗುತ್ತೆ, ಜೊತೆಗೆ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗುತ್ತೆ?
ಎಲ್ಲ ಪರ್ವಗಳ ಆಚರಣೆ ಕೂಡ ಈ ದೇವಸ್ಥಾನದಲ್ಲಿ ಉಂಟು. ದೀಪಾವಳಿ ಆಚರಣೆ ಉಂಟು, ಚೌತಿಯ ಆಚರಣೆ ಉಂಟು, ನವರಾತ್ರಿ ಉತ್ಸವದ ಆಚರಣೆ ಉಂಟು.
ಓಕೆ.
ಹಾಗೆ ಹಾಗೆ ವರ್ಷಾವಧಿ ಜಾತ್ರೆ ಜನವರಿ 15ನೇ ತಾರೀಕಿಗೆ ಪ್ರಾರಂಭ ಆಗಿ 5 ದಿವಸದ ಜಾತ್ರೆ ಉಂಟು. ನವರಾತ್ರಿಯಲ್ಲಿ ಎಷ್ಟು ದಿವಸ ನವರಾತ್ರಿ ಉಂಟು? 10 ದಿವಸ ಇರ್ತದೆ, ಕೆಲವು ಸಲ 11 ದಿವಸ ಇರ್ತದೆ. 11 ದಿವಸವೂ ಪ್ರತಿದಿನವೂ ಪೂಜೆ, ದೇವಿಯ ವಿವಿಧ ಆಯಾಮಕ್ಕೆ ಪೂಜೆಗಳಿರ್ತದೆ. ಹಾಗೆ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನದಾನ ಸೇವೆ ನಡೀತದೆ. ಒಂದು ದಿವಸಕ್ಕೆ ಸರಿಸುಮಾರು 1,000ಕ್ಕಿಂತಲೂ ಅಧಿಕ ಭಕ್ತಾದಿಗಳು ಬಂದು ಇಲ್ಲಿ ಅನ್ನದಾನದ ಸೇವಾ ಪ್ರಸಾದವನ್ನು ಸ್ವೀಕರಿಸಿ ದೇವಿಗೆ ಪೂಜೆಗಳನ್ನು ಮಾಡಿ ಅವರ ಕೋರಿಕೆಗಳನ್ನು, ಅವರು ಏನು ಕೋರಿಕೆ ಉಂಟು ಅದನ್ನು ತಾಯಿ ಈಡೇರಿಸ್ತಾಳೆ ಅನ್ನುವ ಭರವಸೆ ಎಲ್ಲರಿಗೂ ಉಂಟು. ಅದು ನಿಜವಾಗಿಯೂ ನನ್ನ ಜೀವನದಲ್ಲಿಯೂ ಆಗಿದೆ. ಊರಿನಲ್ಲಿ ಪರ ಊರಿನ ಬಹಳಷ್ಟು ಮಂದಿ ಭಕ್ತಾದಿಗಳಿಗೆ ತಾಯಿ ಕೇಳಿದ್ದನ್ನು ಅನುಗ್ರಹಿಸುವ ತಾಯಿ ವನದುರ್ಗೆ.
ಪ್ರತಿ ವರ್ಷ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಆಯೋಜನೆ ಮಾಡಲಾಗ್ತಾ ಇದೆ. ಈಗಾಗಲೇ ಕೆಲವೊಂದು ಕಾರ್ಯಕ್ರಮಗಳು ಆಗಿವೆ, ಇನ್ನು ಯಾವೆಲ್ಲ ಕಾರ್ಯಕ್ರಮಗಳು ನಡಿಲಿಕ್ಕಿದೆ?
ಇನ್ನು ಜನವರಿ ತಿಂಗಳ 15ಕ್ಕಾಗುವಾಗ ಧ್ವಜಾರೋಹಣ ಆಗಿ ಜಾತ್ರೋತ್ಸವ ನಡೀತದೆ. ಜಾತ್ರೋತ್ಸವ ನಡೆದ ಬಳಿಕ ಕೊನೆಯ ದಿವಸ ಅವಭೃತ ಸ್ನಾನವಾಗಿ ಹತ್ತಿರದ ಇಲ್ಲಿ ಸುಗಂಧಿ ಶೆಟ್ಟಿಯವರ ಕೆರೆಯಲ್ಲಿ ದೇವರು ಜಳಕ ಮಾಡಿ ಪುನಃ ಬಂದು ಧ್ವಜ ಅವರೋಹಣ ಆಗಿ ಜಾತ್ರೆ ಮುಕ್ತಾಯ ಆಗ್ತದೆ. ಮುಕ್ತಾಯ ಆದ ನಂತರ ಇಲ್ಲಿ ದೈವಗಳಿಗೆ ಕೋಲ ನಡೀತದೆ. ಅಂಥ ಕಾರ್ಯಕ್ರಮಗಳು ಆಗ್ತದೆ. ಎಲ್ಲ ಪರ್ವಗಳನ್ನು ಇಲ್ಲಿ ಆಚರಿಸ್ತೇವೆ ನಾವು.
ನವರಾತ್ರಿಯ ಪ್ರಯುಕ್ತ ಯಾವೆಲ್ಲ ಕಾರ್ಯಕ್ರಮಗಳು?
ನವರಾತ್ರಿ ಪ್ರತಿ ದಿವಸವೂ ಕಾರ್ಯಕ್ರಮ, ಬೆಳಿಗ್ಗೆ ಪೂಜೆ, ಮಧ್ಯಾಹ್ನ ಪೂಜೆ, ರಾತ್ರಿ ಪೂಜೆ, ಹಾಗೆಯೇ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ತಾಯಿಗೆ ಕಲಾರಾಧನೆ ಬಹಳಷ್ಟು ಮುಖ್ಯ. ಈ ಕಲಾರಾಧನೆ ಪ್ರತಿ ದಿವಸವೂ ಇಲ್ಲಿ ನಡೀತದೆ. ಕೆಲವು ಸೇವಾ ರೂಪದಲ್ಲಿ ನಡೀತದೆ, ಅಥವಾ ಅಗತ್ಯ ಇದ್ದರೆ ನಾವು ಇತರ ನಾಟಕಗಳನ್ನೆಲ್ಲ ಮಾಡುವಂಥ ಇದಿಲ್ಲ. ಯಕ್ಷಗಾನ ಸೇವೆ, ನೃತ್ಯ ಸೇವೆ, ಸಂಗೀತ ಸೇವೆ, ಇಂತಹ ಸೇವೆಗಳು ಪ್ರತಿ ದಿವಸವೂ ನಡೀತದೆ.
ಪ್ರತಿ ದಿವಸ ಕೂಡ ನಡೀತಾ.
ಪ್ರತಿ ದಿವಸವೂ ನಡೀತದೆ. ಈಗ ಇವತ್ತು ತಾಳಮದ್ದಳೆ ನಡೀತಾ ಉಂಟು. ನಿನ್ನೆ ಕಲ್ಲಡ್ಕದ ನೃತ್ಯ ಕಲಾಶಾಲೆಯವರದ್ದು ನೃತ್ಯ ಸೇವೆ ಇತ್ತು. ಮೊನ್ನೆ ಬೆಂಗಳೂರು ಇದು ಪುತ್ತೂರಿನ ವಿದುಷಿಯವರದ್ದು ನೃತ್ಯ ಸೇವೆ ಇತ್ತು. ಮೊನ್ನೆ ಪುನಃ ಸಂಗೀತ ಸೇವೆ. ಪ್ರತಿಯೊಂದು ದಿವಸವೂ ಸಂಗೀತ, ನೃತ್ಯ ಇಂಥ ಸೇವೆಗಳು ನಡೀತಾ ಇರ್ತದೆ. ಬಂದ ಊರಿನ ಭಕ್ತಾದಿಗಳು, ಪರ ಊರಿನ ಭಕ್ತಾದಿಗಳು ಬಂದು ಕಲಾಸ್ವಾದನೆಯನ್ನು ಪ್ರತಿ ದಿವಸವೂ ಇಲ್ಲಿ ಮಾಡ್ತಾರೆ.
ನಾಳೆ ನಾಡಿದ್ದು ಯಾವೆಲ್ಲ ಕಾರ್ಯಕ್ರಮಗಳಿದೆ?
ನಾಳೆಯ ಕಾರ್ಯಕ್ರಮ ಪ್ರತಿ ದಿವಸವೂ ಕಾರ್ಯಕ್ರಮ ಉಂಟು.
ಹಾ ಹಾ
ಅದು ಅಂದರೆ ಪ್ರತಿ ದಿವಸವೂ ಬೇರೆ ಬೇರೆ ಇರುವ ಕಾರಣ ಬಾಯಿಯಲ್ಲಿ ಹೇಳುವಂಥ ಇದಿಲ್ಲ.
ಹಾ ಹಾ
ಇನ್ವಿಟೇಷನಲ್ಲಿ ನಾವು ಪ್ರತಿ ಒಂದು ಕಾರ್ಯಕ್ರಮವನ್ನು ಸಾಯಂಕಾಲ 6 ಗಂಟೆಯಿಂದ ನಂತರ ಇದಾದ ನಂತರ ಪೂಜೆಯ ತನಕ ಈ ಕಲಾರಾಧನೆ ನಡೀತದೆ.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ದೇವಸ್ಥಾನದ ಟ್ರಸ್ಟ್ನ ಸದಸ್ಯರಾಗಿರುವಂತಹ ತಿಮ್ಮಪ್ಪ ಮೂಲಿ ಅವರಿದ್ದಾರೆ. ಎಸ್ ಸರ್, ಇಲ್ಲಿ ನವರಾತ್ರಿ ಸಂಭ್ರಮ ನಡೀತಾ ಇದೆ. ಸೊ ಈ ಒಂದು ಸಂಭ್ರಮದ ಬಗ್ಗೆ ಹೇಳೋದಾದ್ರೆ,
ಇಲ್ಲಿ ಯಾವಾಗಲೂ ಪ್ರತಿ ವರ್ಷ ನವರಾತ್ರಿಯ ಒಂದು ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದು ಸಾಧಾರಣ 20 ವರ್ಷದಿಂದ ನವರಾತ್ರಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ನವರಾತ್ರಿಯಲ್ಲಿ ಚಂಡಿಕಾ ಹೋಮ ಮತ್ತು ಬೇರೆ ಬೇರೆ ವಿಶೇಷ ಪೂಜೆಗಳು ಇಲ್ಲಿ ಜರುಗ್ತದೆ. ಹಾಗೆ ಭಕ್ತಾದಿಗಳೆಲ್ಲ ಮಧ್ಯಾಹ್ನ ಹೊತ್ತು ಪೂಜೆ ಬಂದು ಮಾಡಿಸ್ತಾರೆ. ಹಾಗೆ ರಾತ್ರಿ ಹೊತ್ತು ಕೂಡ ಇದು ರಂಗ ಪೂಜೆ ಮತ್ತು ವಿಶೇಷ ಪೂಜೆಗಳನ್ನೆಲ್ಲ ಮಾಡಿಸ್ತಾ ಇದ್ದಾರೆ.
20 ವರ್ಷಗಳಿಂದ ನಡೀತಾ ಇದೆ ಅಂತ ಹೇಳಿದ್ರಿ, ಈ ಬಾರಿ ಏನು ವಿಶೇಷ ಅನ್ನುವಂಥದ್ದು?
ಈ ಸಾರಿ ಅಂದರೆ ಸ್ವಲ್ಪ ಮಳೆ ಬಂದ ಕಾರಣ ಸ್ವಲ್ಪ ಜನ ಕಡಿಮೆ ಆಗ್ತಾ ಇತ್ತು. ಆದರೆ ಈಗ ಸ್ವಲ್ಪ ಜನ ಬರ್ತಾ ಇದ್ದಾರೆ, ಪ್ರಸಾದ ಸ್ವೀಕರಿಸ್ತಾರೆ. ಹಾಗೆ ಅನ್ನ ದಾನ ಕೂಡ ಉಂಟು, ಅದನ್ನು ಕೂಡ ಸ್ವೀಕರಿಸಿಕೊಂಡು
ಪ್ರತಿದಿನ ಉಂಟಾ ಅನ್ನದಾನ ಸೇವೆ?
ಪ್ರತಿದಿನ ಉಂಟು. ಮಧ್ಯಾಹ್ನ ರಾತ್ರಿ ಅನ್ನದಾನ ಪ್ರತಿದಿನ ಉಂಟು, ಪ್ರತಿದಿನ ಉಂಟು ನವರಾತ್ರಿ ಸಂದರ್ಭದಲ್ಲಿ.
ಪ್ರತಿದಿನ ಉಂಟು ನವರಾತ್ರಿ ಸಂದರ್ಭದಲ್ಲಿ. ಓಕೆ. ಎಸ್, ಇದೀಗ ನಮ್ಮ ಜೊತೆಗೆ DENTHADKA SRI VANADURGA ದೇವಸ್ಥಾನಕ್ಕೆ ಪ್ರತಿ ಸಲ ಭೇಟಿ ನೀಡುವಂತಹ ಒಬ್ರು ಭಕ್ತರಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ನಮಸ್ತೆ, ತಮ್ಮ ಹೆಸರು?
ಮೋಹನ್ ಅಂತೇಳಿ.
ತಾವು ಎಷ್ಟು ವರ್ಷಗಳಿಂದ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ? ಅದೇ ರೀತಿ ಈ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ.
ನಾವು ಸಾಧಾರಣ ಇಲ್ಲಿ ಪ್ರತಿಷ್ಠೆ ಆದ ನಂತರ, ಅಂದರೆ ಇಲ್ಲಿ ಬಾಳಾಲೆ ಇರುವಾಗಲೇ ನಾವು ಇಲ್ಲಿ ಬರ್ತಾ ಇದ್ದೆವು.
ಹಾ ಹಾ ಹಾ
ಆದ ನಂತರ ನಾವು ಇಲ್ಲಿ ವರ್ಷ ವರ್ಷ ವರ್ಷಂಪ್ರತಿ ಅಂದರೆ ಜಾತ್ರೆ ಸಮಯದಲ್ಲಿ ಕೂಡ ನಾವು ಇಲ್ಲಿ ಬಂದು ಶಾಮಿಯಾನ ಎಲ್ಲ ನಾವು ಹಾಕಿ ಕೊಡ್ತೇವೆ.
ಹಾ
ಮತ್ತು ಇಲ್ಲಿ ಕೆಲವು ವರ್ಷದಿಂದ ಬರ್ತಾ ಇದ್ದೇವೆ ನಾವು. ನಮಗೇನು ಇಷ್ಟರವರೆಗೆ ಏನು ಸಮಸ್ಯೆ ಆಗಿಲ್ಲ. ನಾವು ನೆನೆಸಿಕೊಂಡಂಥ ಕಾರ್ಯಕ್ರಮ ನಮಗೆ ಯಥಾಸ್ಥಿತಿಯಲ್ಲಿ ನಡೆದಿದೆ. ಹೌದು,
ತಮ್ಮೆಲ್ಲ ಕಷ್ಟಗಳು ಇಲ್ಲಿ.
ಕಷ್ಟಗಳು ಎಲ್ಲ ಪರಿಹಾರ ಆಗಿದೆ. ನಾವು ಯಾವಾಗಲೂ ಬರ್ತೇವೆ ಇಲ್ಲಿಗೆ, ಸದಾ ಸದಾ ಬರ್ತೇವೆ.
Thank you, thank you. ಈ ಕ್ಷೇತ್ರಕ್ಕೆ ಭೇಟಿ ನೀಡುವಂತಹ ಭಕ್ತರಲ್ಲಿ ಇನ್ನೋರ್ವ ಭಕ್ತರು ನಮ್ಮ ಜೊತೆಗೆ ಇದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜಾರಾಮ್ ಅಂತ, ಬಂಟ್ವಾಳದವರು ನಾವು.
ಓಕೆ, ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ? ಜೊತೆಗೆ ಇದು 20ನೇ ವರ್ಷದ ನವರಾತ್ರಿ ಸಂಭ್ರಮ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ನಾನು 2005ರಿಂದ ಬರ್ತಾ ಇದ್ದೇನೆ ಇಲ್ಲಿ.
ಹಾ ಹಾ
ಈ ಯಾವಾಗ ಈ ದೇವಿಯ ಪ್ರತಿಷ್ಠಾಪನೆ ಆಯಿತು, ಅಲ್ಲಿಂದ ನಾವು ಇಲ್ಲಿಗೆ ಬರ್ತಾ ಇದ್ದೇವೆ, ಭಕ್ತಾದಿಯಾಗಿದ್ದೇವೆ.
ಹ್ಮ್ ಹ್ಮ್
ನಮಗೆ ಸಂಪೂರ್ಣ ನಮ್ಮ ಜೀವನದ ಒಂದು ದಿಕ್ಕನ್ನು ತೋರಿಸಿದಂಥ ದೇವಿ.
ಹ್ಮ್
ನಾವು ಯಾವಾಗಲೂ ಚಿರಋಣಿಯಾಗಿದ್ದೇವೆ. ನಮ್ಮ ದೇವಿಯ ಆಶೀರ್ವಾದದಿಂದ ನಮ್ಮ ಕೃಷಿ ಕ್ಷೇತ್ರ ಆಗಲಿ, ನಮ್ಮ ವ್ಯವಹಾರ ಎಲ್ಲವೂ ಉತ್ತಮವಾಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೂ ದೇವಿಯ ಅನುಗ್ರಹ ಸಿಕ್ಕಿದೆ ನಮಗೆ.
ಓಕೆ.
ಸೇವೆ ರೂಪದಲ್ಲಿ ಎಲ್ಲ ಸೇವೆಗಳು ನಮಗೆ ದೊರೆಯುತ್ತದೆ. ಅದಲ್ಲದೆ ಊಟದ ವ್ಯವಸ್ಥೆ ಆಗಲಿ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಹಾ ಹಾ
ಮತ್ತು ಯಕ್ಷಗಾನ ಕಾರ್ಯಕ್ರಮ, ಮಕ್ಕಳಿಗೆ ಎಲ್ಲ ರೀತಿಯ ಪ್ರೋತ್ಸಾಹ, ಸಾಂಸ್ಕೃತಿಕ ಕಾರ್ಯಕ್ರಮವೂ ಇದೆ. ಹಾಗೆ ನಾವು ಪ್ರತಿ ವರ್ಷವೂ ಈ ಸೇವೆಗೆ ಭಾಗವಹಿಸ್ತೇವೆ ನಾವಿಲ್ಲಿ. ಹಾಗೆ
ನಿಮ್ಮ ಒಂದು ಪಾಲಿಗೆ ಈ ಒಂದು ದೇವಸ್ಥಾನ ಎಷ್ಟರ ಮಟ್ಟಿಗೆ ನಿಮ್ಗೆ ಒಂದು ಫಲ ತಂದು ಕೊಟ್ಟಿದೆ ಅಂತ?
ಖಂಡಿತ ನಾವು ಇದನ್ನು ಯಾವಾಗಲೂ ಸ್ಮರಣೆಯಲ್ಲಿ ಇಟ್ಟುಕೊಳ್ಳುವಂಥ ವಿಚಾರವೇ. ದುರ್ಗೆಯ ಒಂದು ಆಶೀರ್ವಾದ ಯಾವ ರೀತಿ ಅಂದರೆ, ನಾವು ಮನಸ್ಸಿನಲ್ಲಿ ಯಾವುದೇ ಒಂದು ಕಾರ್ಯ ಆಗಬೇಕಾದ್ರೆ ಇಲ್ಲಿ ನಾವೊಂದು ಪ್ರಾರ್ಥನೆ ಮಾಡಿ ಹೋದರೆ ಅದು ನಮಗೆ ಫಲವನ್ನು ನೀಡುತ್ತದೆ. ಹಾಗೆ ನಾವು ಈ ವಿಚಾರದಲ್ಲಿ ಏನು ಹೇಳ್ತೇವೆ ಅಂದರೆ, ದುರ್ಗಾ ಮಾತೆಯ ಆಶೀರ್ವಾದ, ವನದುರ್ಗ ಆಶೀರ್ವಾದ ನಮ್ಮ ಸದಾ ಇರುತ್ತದೆ ಇಲ್ಲಿ. ಈ ರೀತಿ ಹೇಳ್ತೇವೆ ನಾವು ನನ್ನ ಅಭಿಪ್ರಾಯ.
Thank you, thank you.
ಸರಿ.
ನೋಡಿದ್ರಲ್ವಾ DENTHADKAದ ಶ್ರೀ ವನದುರ್ಗ ದೇವಸ್ಥಾನದಲ್ಲಿ ನವರಾತ್ರಿಯ ಸಂಭ್ರಮ ಹೇಗಿದೆ, ಜೊತೆಗೆ ನವರಾತ್ರಿಯ ಪ್ರಯುಕ್ತ ದೇವಿಗೆ ಯಾವೆಲ್ಲ ವಿಶೇಷ ರೀತಿಯ ಪೂಜೆಗಳು ಸಲ್ಲಿಕೆಯಾಗುತ್ತೆ, ಹಾಗೆಯೇ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಲ್ಲವನ್ನ ಕೂಡ ನೋಡ್ಕೊಂಡು ಬಂದ್ರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News. ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ನಾವಿವತ್ತು ಬಂದಿದ್ದೇವೆ DENTHADKAದ ಶ್ರೀ ವನದುರ್ಗ ದೇವಸ್ಥಾನಕ್ಕೆ. ನವರಾತ್ರಿ ಹಬ್ಬ ಬಂತು ಅಂತ ಹೇಳಿದ್ರೆ ಇಲ್ಲಿ ಸಂಭ್ರಮ ಕಳೆಗಟ್ಟಿರುತ್ತೆ.
ಬಹಳಷ್ಟು ಮಂದಿ ಭಕ್ತಾದಿಗಳಿಗೆ ತಾಯಿ ಕೇಳಿದ್ದನ್ನು ಅನುಗ್ರಹಿಸುವ ತಾಯಿ ವನದುರ್ಗೆ.
ಸಂಪೂರ್ಣ ನಮ್ಮ ಜೀವನದ ಒಂದು ದಿಕ್ಕನ್ನು ತೋರಿಸಿದಂಥ ದೇವಿ.
ಬಹಳ ಒಂದು ಕಾರ್ಣಿಕದ ಕ್ಷೇತ್ರ ಹೌದು.
ನಾವು ನೆನೆಸಿಕೊಂಡಂಥ ಕಾರ್ಯಕ್ರಮ ನಮಗೆ ಯಥಾಸ್ಥಿತಿಯಲ್ಲಿ ನಡೆದಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.